ಮಹಾಸರಸ್ವತಿ ನಮಃ. ಸುಧಾಂ ಸಮರ್ಪಯಾಮಿ. ಸರಸ್ವತಿ ನಮಃ. ಪುಷ್ಪಾಣಿ ಪೂಜಯಾಮಿ. ಮಹಾಸರಸ್ವತಿ ನಮಃ. ದೀಪಂ ದರ್ಶಯಾಮಿ. ಮಹಾಸರಸ್ವತಿ ನಮಃ. ಓಂ ಕರ್ಪೂರೋತ್ತರ ಮಹಾದೀಪಂ ದರ್ಶಯಾಮಿ. ಶಾಂತಯೇ.
ಆಗಮಿಸಿ ಕಾರ್ಯಕ್ರಮಕ್ಕೆ ಮೆರುಗು ತಂದಂತಹ ಶ್ರೀಯುತ ಯದುವೀರ್ ಕೃಷ್ಣದತ್ತ ಚಾಮರಾಜ ಒಡೆಯರ್ ಅವರಿಗೆ ಮಹಾರಾಜರು ಮತ್ತು ಸಂಸದರು, Mysore ಕೊಡಗು ಲೋಕಸಭಾ ಕ್ಷೇತ್ರ ಇವರಿಗೆ ಸ್ವಾಗತವನ್ನು ಕೋರುತ್ತೇವೆ. SPM CSC e governance Karnataka ಇವರಿಗೂ ಸಹ ಈ ಕಾರ್ಯಕ್ರಮಕ್ಕೆ ಸ್ವಾಗತವನ್ನು ಕೋರುತ್ತೇವೆ. ಅದೇ ರೀತಿ ಶ್ರೀಮತಿ ರಚನಾ ಮಹೇಶ್, ಮಹಿಳಾ ಉದ್ಯಮಿ, ಸಂಸ್ಥಾಪಕರು, ಅಧ್ಯಕ್ಷರು, ಎಜುಕೇರ್ ITES ಮತ್ತು ವುಮೆನ್ can charitable ಇವರಿಗೂ ಸಹ ಈ ಕಾರ್ಯಕ್ರಮಕ್ಕೆ ಸ್ವಾಗತವನ್ನು ಕೋರುತ್ತೇವೆ. ಹಾಗೆಯೇ ಈ ಕಾರ್ಯಕ್ರಮಕ್ಕೆ ಆಗಮಿಸಿರುವ ಶ್ರೀ ಆರ್ಯನ್ ಗಂಧದಗುಡಿ ರಾಜ.
ಸ್ವಾಮಿ. ನಿಂಗ ಯಾವ ಆನೆ? ಹಾ? ಯಾವ ಆನೆ? ಜೋರಾಗಿ ಹೇಳ್ತೀನಿ, ನಾನು ಯಾವುದು? ಹೇಳು, ಓಂ ಹೇಳು.
ಓ ಮೇಡಮ್.
ಎಲ್ಲರೂ ಹೇಳು, ಒಬ್ರು ಹೇಳು.
ಸರ್.
ಆ, ಹೇಳು. ಆ? ಆ. ಕರ್ಕೊಳ್ಳಿ ಮಗುನ. ಯಾರು ಮಗು? ಇನ್ನೊಂದು, ಇನ್ನೊಂದು. ಹಾ, ಕೂತ್ಕೊಳ್ಳಿ.
ಕೂರಿಸ್ಕೊಬಿಡಿ, ಕೂರಿಸ್ಕೊಬಿಡಿ.
ಹೇಳು, ಓಂ ಹೇಳು.
ಮೇಡಮ್, ಅವ್ರು ಕಳಿಸಿ, ಅವ್ರು ಕಳಿಸಿ. ಕಾವಡಿ ಮಕ್ಳಿಗೆ ಕಳಿಸಿ. ಪುಟ್ಟ ಬಾ, ಪುಟ್ಟ, ಆ ಕಡೆ ಬಾ. ಸೋಮೇಶ್ ಸರ್, ಅವ್ರನ್ನ ಕಳಿಸಿ ಫಸ್ಟ್.
ಬಾ, ಬಾ, ಬಾ.
ಅಳ್ಬಾರ್ದು.
ಹಾ. ಹೇಳು, ಓಂ ಹೇಳು, ಓಂ. ಹಾ, ಹೇಳ್ಬೇಕಂದ ಹೇಳು. ಆ ಹೇಳು, ಜೋರಾಗಿ ಹೇಳ್ಬೇಕು. ಹಾ, ಆಮೇಲೆ ಆ. ಹಾ. ಬಾ ಬಂಗಾರ, ಬಾ ಬಂಗಾರ. ಕೂಚು ಕಂದ, ಇತ್ತ ಬಾ ಮಗ, ಬಾ ಮಗ, ಇತ್ತ ಬಾ, ಇತ್ತ ಬಾ, ಇತ್ತ ಬಾ ಮಗ. ಹಾ. ಓಂ ಹೇಳು. ಹಾ.
ಎಲ್ಲ ಕೈ ಚಪ್ಪಳೆ ಬಾರಿಸಿ.
ಏನ?
ನಾನು ರಚನಾ ಮಹೇಶ್, ಮಹಿಳಾ ಉದ್ಯಮಿ. ಇವತ್ತು ನಮ್ಮ ಯಶೋಧ ಅವರು CSC team ಪರವಾಗಿ ಇವತ್ತು ಅಕ್ಷರಾಭ್ಯಾಸ, ಆನೆ ಮಾವುತರ ಮಕ್ಕಳಿಗೆ ಎಲ್ಲರಿಗೂ ಇವತ್ತು ಅಕ್ಷರಾಭ್ಯಾಸವನ್ನ ನಮ್ಮ ಹೆಮ್ಮೆಯ ಮಹಾರಾಜರು ಈ ಒಂದು ಕಾರ್ಯಕ್ರಮವನ್ನ ಉದ್ಘಾಟನೆ ಮಾಡಿದ್ರು. ಹಾಗೆ ನಾವು ಕೂಡ ಅತಿಥಿಗಳಾಗಿ ನಮ್ಮ CSC ಅವರ ಒಂದು ಆ ಕಾರ್ಯಕ್ರಮಕ್ಕೆ ನಾವು ಕೂಡ ಭಾಗಿಯಾಗಿರೋದು ನಮಗೆ ಒಂದು ಹೆಗ್ಗಳಿಕೆ ವಿಚಾರ. ಈ ಜಾಗದಲ್ಲಿ ನಿಂತ್ಕೊಂಡು ನಾವು ಇವತ್ತು ಈ ಮಕ್ಕಳಿಗೆ ಅಕ್ಷರಾಭ್ಯಾಸನ ನಾವು ಮಾಡಿಸಿರೋದು ನಮಗೆ ಇದು ಒಂದು ಬಹಳ ಹೆಮ್ಮೆಯ ಒಂದು ವಿಚಾರ. ಅಂಡ್ ಎಲ್ಲರೂ ಸೇರ್ಕೊಂಡು ಈಗ ನಿಮಗೆ ಎಲ್ಲರಿಗೂ ಗೊತ್ತಿರೋ ಹಾಗೆ ದಸರಾ ಇದು ನಾಡ ಹಬ್ಬ, ಎಲ್ಲ ಕಡೆ ವಿಜೃಂಭಿಸ್ತಿದೆ. ಇವಾಗ ಹಬ್ಬ ಶುರು ಆಗಿದೆ. ಅಂತ ಸಂದರ್ಭದಲ್ಲಿ ಅರಮನೆ ಒಳಗಡೆ ಇದ್ದೀವಿ. ಈ ಒಂದು ಕಾರ್ಯಕ್ರಮದಲ್ಲಿ ನಾವು ಕೂಡ ಭಾಗಿಯಾಗಿದ್ದೀವಿ ಅನ್ನೋದಕ್ಕೆ ನಾನು ತುಂಬಾ ಹೆಮ್ಮೆ ಪಡ್ತೀನಿ. ಧನ್ಯವಾದಗಳು. Thank you.
So first of all, as a CSC state head, ನಮಗೆ ಇಲ್ಲಿ ಬಂದಿರೋದು ನಮಗೆ ಒಳ್ಳೆ, it is a great opportunity. ನಮ್ಮ ಅಪ್ಪ ಬಂದ್ಬಿಟ್ಟು ಇದೆ ಮೈಸೂರು ಕಡೆಯಿಂದ, he was a forest officer. ನಾನು ಇಷ್ಟು ಸತಿ ನಾನು ಇಲ್ಲಿಂದ ನೋಡಿದ್ದೀನಿ, ಆಚೆಯಿಂದ ಕಡೆಯಿಂದ ನೋಡಿದ್ದೀನಿ, ಒಳಗಿಂದ ನೋಡಿದ್ದೀನಿ. At the time of the Dasara parade, ಬೇರೆ ಬೇರೆ ಕಡೆ, different different conditions I have seen. But ಇದು total initiative for children, the opportunity to study, which is happening because of Yashoda madam, I think it one bit, and with the Maharaja's presence over here, this has been a great beginning to the Dasara festival, and I think this couldn't have a better opening for the 2024 Dasara. And I would like to thank all of you that you have, ಇಲ್ಲಿ ಬಂದಿದ್ದೀರಾ ನೀವೆಲ್ಲ, in your busy schedule. So and apart from that, all my CSC VLEs who are here, I think it's a great opportunity, and thank you so much.
ಇದು ಎರಡನೇ ವರ್ಷದ ಕಾರ್ಯಕ್ರಮ. ಸೊ ಏನು ನಾವು ಅಕ್ಷರಾಭ್ಯಾಸ ಕಾರ್ಯಕ್ರಮ ಮಾಡ್ತಾ ಇದ್ದೀವಿ. ನಮ್ಮ ಭಾರತದ ಸನಾತನ ಧರ್ಮದ ಸಂಸ್ಕೃತಿಯಲ್ಲಿರುವಂತೆ ಮೊದಲನೇ ಅಕ್ಷರ ನಾವು ಎಲ್ಲರೂ ನಾರ್ಮಲ್ ಆಗಿ ಶೃಂಗೇರಿಯಲ್ಲಿ ಮಾಡ್ತೀವಿ. ಸೊ ಆ ಒಂದು ಸಂಸ್ಕೃತಿ ಈಗ ಇತ್ತೀಚಿನ ದಿನಗಳಲ್ಲಿ ಮರೆ ಆಗ್ತಾ ಇದೆ. ಹಾಗಾಗಿ ಆ ಒಂದು ಸನಾತನ ಧರ್ಮವನ್ನ ಕಂಟಿನ್ಯೂ ಮಾಡ್ಬೇಕು ಅಂತೇಳಿ, ಅದರಲ್ಲೂ ಕೂಡ ನಮ್ಮ ಇತಿಹಾಸ ಪ್ರಸಿದ್ಧ ಮೈಸೂರು ಸೋಮೇಶ್ವರ ಏನು ದೇವಸ್ಥಾನದಲ್ಲಿ, ಈ ಒಂದು ಪುಣ್ಯಕ್ಷೇತ್ರ ಅಂತಾನೆ ಹೇಳಕ್ ಇಷ್ಟಪಡ್ತೀನಿ. ಈ ಒಂದು ಕ್ಷೇತ್ರದಲ್ಲಿ ಮಾವುತರು ಮತ್ತು ಕಾವಡಿಗಳ ಮಕ್ಕಳಿಗೆ, ಯಾಕಂದ್ರೆ ಅವ್ರು ಅರಣ್ಯದಲ್ಲಿ ವಾಸವಾಗಿರ್ತಾರೆ, ಅಂತ ಮಕ್ಕಳಿಗೆ ಆ ಒಂದು ಅವಕಾಶ ಸಿಗೋದೇ ಕಷ್ಟಕರವಾಗಿರುತ್ತೆ. ಹಾಗಾಗಿ ಈ ಒಂದು ದಸರಾ ಸಂದರ್ಭದಲ್ಲಿ, ಇಂಥ ಒಂದು ಒಳ್ಳೆ ಸಂದರ್ಭದಲ್ಲಿ ಅವ್ರಿಗೊಂದು ಅಕ್ಷರಾಭ್ಯಾಸ ಕಾರ್ಯಕ್ರಮನ ಮಾಡ್ತಾ ಇದೀವಿ. ಸೊ ಇದು ಕಂಟಿನ್ಯೂ ಆಗಿ ಇರುವಾಗೂ ನಾವು ಕಂಟಿನ್ಯೂ ಮಾಡ್ತಾ ಇರ್ತೀವಿ. ಸೊ ಇದು ಎರಡನೇ ವರ್ಷದ ಕಾರ್ಯಕ್ರಮ ಆಗಿದೆ. ಹಾಗಾಗಿ ಇದ್ರ ಮೂಲಕ ಒಂದು ಅವೇರ್ನೆಸ್, ಸೊ ಈ ರೀತಿಯದು ಕೂಡ ಒಂದು ಅಕ್ಷರಾಭ್ಯಾಸ ಕಾರ್ಯಕ್ರಮ ಹೀಗೆ ಇತ್ತು ಸನಾತನ ಧರ್ಮದಲ್ಲಿ ಅನ್ನೋ ಅವ್ರಿಗೆಲ್ಲರಿಗೂ ತಿಳಿಸೋ ಒಂದು ನಿಟ್ಟಿನಲ್ಲಿ ಈ ಕಾರ್ಯಕ್ರಮವನ್ನ ಹಮ್ಮಿಕೊಂಡಿದ್ದೀವಿ.
Nandini, BharathNewstv.in, Mysore.